ಟಡಾ! ನಾವು ಸಡನ್ನಾಗಿ ಸರ್ಪ್ರೈಸ್ ಆಗಿ ತಿರುಪತಿಗೆ ಹೊರಟಿದ್ವಿ. ಅದು ಹೆಂಗೆ ಹೊರಟ್ವಿ ಅಂದರೆ ವಿತಿನ್ 3 ಅವರ್ಸ್ ಅಲ್ಲ ಮಮ್ಮಿ? ಅರ್ಧ ಗಂಟೆಯಲ್ಲಿ ಡಿಸೈಡ್ ಮಾಡಿದ್ದು, 2 ಅವರ್ ರೆಡಿ ಆಗಿಬಿಟ್ಟು ತಿರುಪತಿಗೆ ಹೋಗ್ತಾ ಇದೀವಿ ನಾವೀಗ. ಈಗ ಸಮಯ 10:20, 10 ಎಷ್ಟು, 10:15 ಆಗಿದೆ. ನಮ್ಮ ಬಸ್ 11 ಗಂಟೆಗಿದೆ. ಇಲ್ಲೆಲ್ಲೋ ಬರುತ್ತೆ ನಮ್ಮ ಬಸ್. ಈಗ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಅಂತೂ ಇಂತೂ 1.5 ವರ್ಷ ಆದಮೇಲೆ ತಿರುಪತಿಗೆ ಹೋಗ್ತಾ ಇದ್ದೀವಿ. ಮಮ್ಮಿ, ನಿನ್ನ ಅನಿಸಿಕೆ, ಅಭಿಪ್ರಾಯ?
ಖುಷಿ ಆಗ್ತಾ ಐತೆ.
ಸಿಕ್ಕಾಪಟ್ಟೆ ಜನ ಕುತ್ಕೊಂಡವ್ರೆ ಇಲ್ಲೆಲ್ಲ.
ತಿರುಪತಿಗೆ ಹೋಗೋರೆ ಬೆಂಗಳೂರಿಗೆಲ್ಲ.
3 ದಿನ ರಜಾ ಕಂಟಿನ್ಯೂಸ್ಸು. ಸೊ ಆರಾಮಾಗಿ ನಾವು ತಿರುಪತಿಲಿ ತಿಮ್ಮಪ್ಪನ ದರ್ಶನ ಮಾಡಿಕೊಂಡು ಬರ್ಬೋದು. ಈ ಬಸ್ಸು ಡೈರೆಕ್ಟ್ ಬೆಟ್ಟದ ಮೇಲೆ ಹೋಗುತ್ತೆ, ಬಟ್ ನಾವು ಬೆಟ್ಟ ಹತ್ಕೊಂಡು ಹೋಗ್ತೀವಿ. ಬಟ್ ಪ್ಲ್ಯಾನಿಂಗ್ ಇದೆ ಬೆಟ್ಟ ಇಳ್ಕೊಂಬರ್ಬೇಕು ಅಂತ. ನಾವು ಒಂದ್ಸಲಿ ಬೆಟ್ಟ ಇಳಿದ್ವಲ್ಲ ಮಮ್ಮಿ, ಇವಾಗಲೂ ಇಳಿಯೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆ ದೇವ್ರು ಹೆಂಗಿಟ್ಟಿದಾನೋ ನೋಡಬೇಕು. ಈ ಕಡೆ ಎಲ್ಲ ಬೆಂಗಳೂರು ಬಸ್ಸು, ಆ ಕಡೆ ಎಲ್ಲ, I mean ಈ ಕಡೆ ಎಲ್ಲ KSRTC bus ಆದರೆ ಆ ಕಡೆ ಎಲ್ಲ APSRTC bus, Andhra bus. So ನಾವು ಬಸ್ ಹತ್ತಿದ್ದೀವಿ, APSRTC bus. ಇದರಲ್ಲೆಲ್ಲ ಟಿಕೆಟ್ ಬುಕ್ ಮಾಡ್ಕೊಂಡಿರೋರು ಹತ್ತುತ್ತಾ ಇದ್ದಾರೆ, ಮಾಡದೇ ಇರೋರು ಹತ್ತುತ್ತಾ ಇದ್ದಾರೆ. ನಮ್ಮ ಮಮ್ಮಿ ಚೆನ್ನಾಗಿ ತಿಂತಾ ಇಲ್ಲ, ಪಾಪ ಒಂದೇ ಒಂದು ತಿಂತಾ ಇದ್ದಾರೆ. ಅಷ್ಟೇ ಈಗ ಸದ್ಯಕ್ಕೆ. ಸೊ ನಮ್ದೀಗ ವಿಷ್ಣು ನಿವಾಸ ಹತ್ರ ಇದ್ದೀವಿ. ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡು, ಸ್ನಾನ ಮುಗಿಸ್ಕೊಂಡು ಅಲ್ಲಿ ನನ್ನ ಫೋನ್ ಚಾರ್ಜರ್ ಹಾಕಿ ನಿಂತು ಕುತ್ಕೊಂಡಿದ್ದೀನಿ ಈಗ. ಈಗ ಸಮಯ 5:36. We are here. ಈಗ ಸಮಯ 6:43. ನಾವು ನಮ್ಮ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಚೆ ಬರೋಷ್ಟೊತ್ತಿಗೆ ಒಂದು ಬಸ್ ಇತ್ತು, ಅದು ಫುಲ್ ರಶ್ ಆಗಿತ್ತು ಅಂತ ಇನ್ನೊಂದು ಬಸ್ ಸ್ಟಾರ್ಟ್ ಮಾಡಿದ್ವಿ. ಆ ಬಸ್ಸು ಫುಲ್ ಆದಮೇಲೆ ಹೋಗೋದು ಅಂತ ಅವ್ರು ಕೂತಿದ್ದಾರೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇದ್ರ ಹೆಸರು ವಿಷ್ಣು ನಿವಾಸ ಅಂತ. ಸೊ ಇಲ್ಲೇನಂದ್ರೆ ಇದು ಬಂದ್ಬಿಟ್ಟು ಆಪೋಸಿಟ್ಟು ರೈಲ್ವೆ ಸ್ಟೇಷನ್ ಇರುತ್ತೆ. ಇಲ್ಲಿ ನಮಗೆ ಪ್ರತಿಯೊಬ್ಬರೂ ನಮಗೆ ದೇವಸ್ಥಾನಕ್ಕೆ ಕಡೆಯಿಂದ ಸಿಗುವಂಥ ರೂಮ್ಗಳು ಸಿಗಲ್ಲ ಅಲ್ವಾ? ಸೊ ಅದಕ್ಕೆ ಒಂದು ಲಾಕರ್ ಸಿಸ್ಟಮ್ ಅಂತ ಕೊಡ್ತಾರೆ, ಡೋರ್ ಮ್ಯಾಟ್ರಿ ಥರ, ಡಾರ್ಮೆಟ್ರಿ ಅಲ್ಲ, ಡಾರ್ಮೆಟ್ರಿ ಥರ ಕೊಡ್ತಾರೆ. ಸೊ ಅಲ್ಲಿ ನಾವು ಬುಕ್ ಮಾಡಿಕೊಂಡು ಕೀ ಕೊಡ್ತಾರೆ, ಅದನ್ನ ಇಸ್ಕೊಂಡು ನಾವು ನಮ್ಮ ಬ್ಯಾಗ್ನ ಲಾಕಲ್ಲಿ ಇಟ್ಕೊಂಡು ನಮ್ಮ ಸ್ನಾನ ಎಲ್ಲ ಮಾಡ್ಕೋಬೋದು. ಇಲ್ಲ ಅವು ಬೇಡ ಅಂದರೆ ಒಬ್ಬರನ್ನ ಕಾಯಕ್ಕೆ ಇಟ್ಬಿಟ್ಟು ಇನ್ನೊಬ್ರು ಸ್ನಾನಕ್ಕೆ ಹೋಗಿ ಇನ್ನೊಬ್ರು ಕಾಯಕ್ಕೆ ಇಟ್ಬಿಟ್ಟು ಇನ್ನೊಬ್ರು ಹೋಗ್ಬೋದು.
ಹಾಗೆ ಇಲ್ಲಿ ಸಾಯಂಕಾಲ 5 ಗಂಟೆಗೆ ಮೇಲ್ಗಡೆ ದರ್ಶನಕ್ಕೆ ಟಿಕೆಟ್ ಕೊಡ್ತಾರಂತೆ ಇಲ್ಲೇನೆ. ಅಷ್ಟೇ ಸದ್ಯಕ್ಕೆ ಇನ್ಫಾರ್ಮೇಷನ್. ನಾವೀಗ ಅಲ್ಪಿರಿಗೆ ಹೋಗ್ತಾ ಇದ್ವಿ, ಮೆಟ್ಲು ಹತ್ಕೊಂಡು ಹೋಗ್ತೀವಿ ನಾವು. ಬನ್ನಿ ಹೋಗೋಣ. ಈಗ ನಾವು ಬ್ಯಾಗ್ ಇಡೋಕ್ಕೆ ಬಂದಿದ್ದೀವಿ. ಫಸ್ಟ್ ಯೂಶ್ವಲಿ ಆ ಕಡೆಯಿಂದ ಗೇಟ್ ಓಪನ್ ಇರ್ತಾ ಇತ್ತು, ಇವಾಗ ಅದ್ರ ಹಿಂಭಾಗ ಓಪನ್ ಮಾಡಿದ್ದಾರೆ ಗೇಟ್ನ, ಅಲ್ಲಿಂದ ನಾವು ತರಬೇಕು. ನಾವು ಆಲ್ಮೋಸ್ಟ್ ಬಂದು ಒಂದು ವರ್ಷ ಆಗಿದೆ, ಸೊ ಚೇಂಜಸ್ ಆಗಿದೆ ಎಲ್ಲ ತುಂಬ. ಸೊ ನಾವಿದೀಗ ಅಲಿಪಿರಿಲಿ ಮೇಲೆ ಬಟ್ಟೆ ಕಾಣಿಸ್ತಾ ಇದೆಯಲ್ವಾ, ಈಗ ನಾವು ಬ್ಯಾಗ್ ಎಲ್ಲ ಇಲ್ಲಿ ಕೊಟ್ಬಿಟ್ಟು, ನಮ್ಮ ಬ್ಯಾಗ್ ಕೊಟ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ ಈಗ ಏನೋ ಮೆಟ್ಲು ಹತ್ತೋದಕ್ಕೆ. ಯೂಶ್ವಲಿ ಎಲ್ಲ ಕಡಿಮೆ ಮೆಟ್ಲು ಹಾಕಬೇಕು ಅಂತ 2000 ಮೆಟ್ಲು ಶ್ರೀವಾರಿ ಮೆಟ್ಲು ಹತ್ರ ಹೋಗ್ತಾರೆ, ಬಟ್ ನಾವು 4000 ಮೆಟ್ಲಲ್ಲ ಮಮ್ಮಿ, 3800 ಚಿಲ್ಲರೆ ಮೆಟ್ಲು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಮೆಟ್ಲು ಹತ್ತೋದ್ರ ಜೊತೆಗೆ ಕರ್ಪೂರ ಹಚ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಕರ್ಪೂರ ಇಟ್ಟರೆ ನಮ್ಮಮ್ಮ ಅದನ್ನು ಹಚ್ತಾರೆ. ಇಲ್ಲಿ ನಮ್ಮಮ್ಮ ಹೋಗ್ತಾರೆ. Finally we are in Tirupati. ಮೆಟ್ಲೋದಕ್ಕಿಂತ ಮುಂಚೆ ಫಸ್ಟ್ ಸ್ವಲ್ಪ ಸ್ಟ್ರೆಂತ್ ಬರಬೇಕಲ್ವಾ, ಹೊಟ್ಟೆಯರ ಪರಮಾತ್ಮನಿಗೆ ನಾವು ಟಿಫನ್ ಮಾಡ್ತಾ ಇದ್ವಿ. ನನಗೆ ಪೂರಿ, ನಮ್ಮ ಮಮ್ಮಿಗೆ ಇಡ್ಲಿ. ಈಗ ನಾವು ಮೆಟ್ಲತ್ತೋದಕ್ಕೆ ಹೋಗ್ತಾ ಇದ್ದೀವಿ. ಅದಿಗೋ ನಿತ್ಯ ನಿವಾಸ, ಅದೇ చూడు ಅದೇ ಮೃಕ್ಕು ಆನಂದಮಯము.
ನಾವು ವಾಯ್ಸ್ ರೆಕಾರ್ಡ್ ಮಾಡ್ಬೇಕಾಗತ್ತೆ ನೋಡಿ. ಇಷ್ಟು ಮೆಟ್ಲು ಹತ್ಕೊಂಡ್ ಬಂದಿದೀವಿ ಹಚ್ಕೊಂಡು ಇದೆಲ್ಲ ದೀಪನ.
ಈಗ ನಾವು ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದೀವಿ. ನಾನು ಕರ್ಪೂರ ಇಡೋದಕ್ಕೆ, ನಮ್ಮಮ್ಮ ಹಚ್ಚೋದಕ್ಕೆ. ಓ ವೇಟ್, ಇದನ್ನ ರಾಜಗೋಪುರ ಅಂತಾರೆ.